ನಮಸ್ತೆ ಸ್ನೇಹಿತರೆ, welcome to Vijay Sen YouTube channel. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ the Kerala story ಎಂಬುವ ಮೂವಿ ರಿಲೀಸ್ ಆಗಿರುತ್ತೆ. ಆ ಸಂದರ್ಭದಲ್ಲಿ ಪರ ವಿರೋಧಗಳು ಅನೇಕ ರೀತಿಯಾಗಿ ಕಾಡುತ್ತಾ ಇರ್ತವೆ. ಅದರಲ್ಲೂ ಲೆಫ್ಟಿಸ್ಟ್ಗಳು ಲೆಫ್ಟಿಸ್ಟ್ಗಳು ಹೇಳೋದೇನೆಂದ್ರೆ ಈ ಸಿನಿಮಾ ತುಂಬ ಕಾಲ್ಪನಿಕವಾಗಿದೆ, ಇಲ್ಲದೆ ಇರೋ ಘಟನೆಗಳನ್ನೆಲ್ಲ ಸೇರಿಸಿದೆ, ಸೊ ಇದು ಸಮಾಜದಲ್ಲಿ ಅಶಾಂತಿಯನ್ನ ಸ್ಥಾಪನೆ ಮಾಡುತ್ತದೆ ಮತ್ತೆ ಸಮಾಜದಲ್ಲಿ ಸಾಮರಸ್ಯವನ್ನ ಹಾಳು ಮಾಡುತ್ತದೆ ಎಂದು ಹೇಳುತ್ತಾರೆ. ಆದರೆ ಅಂತಹದೇ ಒಂದು ಘಟನೆ ಕರ್ನಾಟಕದಲ್ಲಿ ನಡೆದಿದೆ. ಇದೇ LoveJihad. ಅದೇ ರೀತಿಯ ಸಿನಿಮೀಯ ಶೈಲಿಯಲ್ಲೇ LoveJihad ಘಟನೆ ಕರ್ನಾಟಕದಲ್ಲಿಯೂ ಸಹ ನಡೆದಿದೆ. ಕೇರಳದಿಂದ ವಿದ್ಯಾಭ್ಯಾಸಕ್ಕಾಗಿ ಬೆಂಗಳೂರಿಗೆ ಬಂದಿದ್ದ ವಿದ್ಯಾರ್ಥಿನಿಯನ್ನು ಪ್ರೀತಿಯ ಹೆಸರಿನಲ್ಲಿ ಸೆಳೆದು ಮದುವೆಯಾಗುವುದಾಗಿ ನಂಬಿಸಿ ಮತಾಂತರಗೊಳಿಸಿದ್ದ. ತದನಂತರ ಕಲಬುರಗಿಯಲ್ಲಿ ವಾಣಿಜ್ಯ ತೆರಿಗೆ ಡೆಪ್ಯೂಟಿ ಕಮಿಷನರ್ ಅವರ ಮನೆಯಲ್ಲಿ, ಆತನ ಹೆಸರು ಇರ್ಷಾದ್ ಖಾನ್, ಅವರ ಮನೆಯಲ್ಲಿ ಹದಿನೈದು ದಿನಗಳು ಕೂಡಿ ಹಾಕಿ ಚಿತ್ರ ಹಿಂಸೆ ಕೊಟ್ಟು ಅತ್ಯಾಚಾರವೆಸಗಿದ್ದ. ನಂತರ ಆಕೆಯನ್ನು ಸೌದಿ ಅರೇಬಿಯಾಗೆ ಕರೆದುಕೊಂಡು ಹೋಗಿ ಅಲ್ಲಿನ ಶೇಖ್ಗಳಿಗೆ ಸರದಿ ಮೇಲೆ ಮಾರಾಟ ಮಾಡಿದ್ದ. ಹತಾಶಳಾಗಿದ್ದಂತಹ ಯುವತಿಗೆ ಆ ಸಂದರ್ಭದಲ್ಲಿ ಮೊಬೈಲ್ ಸಿಗುತ್ತದೆ. ಆಗ ತನ್ನ ಪೋಷಕರಿಗೆ ಕರೆ ಮಾಡಿ ಈ ಎಲ್ಲ ವಿಷಯಗಳನ್ನು ಪೋಷಕರಿಗೆ ತಿಳಿಸುತ್ತಾಳೆ. ಆಗ ಪೋಷಕರು ಎನ್ I ಎಗೆ ದೂರು ನೀಡುತ್ತಾರೆ. ಎನ್ I A ದಾಳಿ ನಡೆಸಿದಾಗ ನಜೀರ್ ಸಿಕ್ಕು ಬೀಳುತ್ತಾನೆ ಹಾಗೂ ಮಹಿಳೆಯನ್ನು ರಕ್ಷಿಸಲಾಗಿದೆ. ಎನ್ I A ದಾಳಿ ಸಂದರ್ಭದಲ್ಲಿ ಅಧಿಕಾರಿ ಮನೆಯಲ್ಲಿ ಹನ್ನೆರಡು ಫೋನ್, ಎಂಟು ಲ್ಯಾಪ್ಟಾಪ್ ಸೇರಿದಂತೆ ಬೆಲೆ ಬಾಳುವ ವಸ್ತುಗಳನ್ನು ಎನ್ I A ಅಧಿಕಾರಿಗಳು ವಶಪಡಿಸಿಕೊಂಡಿದ್ದಾರೆ. ವಿಚಾರಣೆ ಸಂದರ್ಭದಲ್ಲಿ ನಜೀರ್ ಬಾಯ್ ಬಿಡ್ತಾನೆ, ಇದಕ್ಕೆಲ್ಲ ಸಹಾಯ ಮಾಡಿದ್ದು ವಾಣಿಜ್ಯ ತೆರಿಗೆ ಅಧಿಕಾರಿಯವರ ಮಡದಿಯೇ, ಇದಕ್ಕೆಲ್ಲ ಸಹಾಯ ಕೊಟ್ಟಿದ್ದು, ಆ ಕುಮ್ಮಕ್ಕಿನಿಂದಲೇ ನಾನು ಈ ಒಂದು ಕೃತ್ಯವನ್ನು ಮಾಡಿದ್ದು ಎಂದು ಹೇಳಿದ್ದಾನೆ. ದಯವಿಟ್ಟು ಸ್ನೇಹಿತರೆ, ಮುಂದಿನ ಲವ್ ಜಿಹಾದ್ಗೆ ನೀವು ಬಲಿಯಾಗದಿರಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಚಾನಲ್ ಸಬ್ಸ್ಕ್ರೈಬ್ ಯಾರು ಮಾಡ್ಕೊಂಡಿಲ್ಲ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೈ ಹಿಂದ್.